ಏನೇ ಪುಟ್ಟ ಹಿಂಗಾಗೋಯ್ತು, ಗಲಗಲ ಜಲ ಜಲ ಅಂತ ಓಡಾಡ್ಕೊಂಡಿದ್ದೆ. ಹಾಂ ಹ್ಞೂ ಆಯ್ತು ಆಯ್ತು ಬಿಡು, ದೇವ್ರು ಒಂದ್ಸಲ ವರ ಕೊಡ್ತಾನಂತೆ, ಚೆನ್ನಾಗಿ ಯೂಸ್ ಮಾಡ್ಕೊಂಬಿಡೋಣ. ಕಾಲ ಕಾಲಕ್ಕೆ ತಿಂದು ತೇಗಿ ಆಟವಾಡುತ್ತಿದ್ದ ಪ್ರಾಣಿಗೆ ಏನು ಗತಿಯೇ? ಆಯ್ತು ಆಯ್ತು ಆಯ್ತು, ಸರಿ ಹೋಗುತ್ತೆ. ಒಂದು ವಾರ ಒಂದು ವಾರ ಡಾಕ್ಟ್ರ್ ಹೇಳಿದ್ರೆ ತಾನೆ. ಹಾಂ,
ನಾನು ನೋಡು,
ನಾನು ಹೇಳಿದ ಒಂದೇ ಒಂದು ಮಾತು ಕೇಳಿದ್ದು ನಿಂಗಾಗಿರೋದಾ?
ನೀ ಏಕೆ
ಹೇಳ್ದೆ ವೈಕುಂಠ ಏಕಾದಶಿಗೆ ಸಾಯಂಕಾಲ ಹೋಗು, ರಶ್ ಕಡಿಮೆ ಇರುತ್ತೆ ಅಂತ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೋಗ್ತೀನಿ ಅಂದೆ. ಹಾಂ, ನಿನ್ ನಾಲ್ಕು ಗಂಟೆಗೆ ಹೋದ್ರೆ ನೀನು ದಿಡೀ ದಿನ ಇಡೀ ನಿಂತ್ಕೋಬೇಕು. ದಿನ ಇಡೀ ನಿಂತ್ಕೊಂಡು ಸೊಂಟ ಉಳ್ಕೊಬಿಡ್ತು, ತಂಡಿನಲ್ಲಿ ಗಂಟ್ಲು ಕೆಟ್ಟೋಯ್ತು. ಹಾಂ, ಮೆಚ್ತಾನ ದೇವರು. ನಿನ್ನ ಮಾತಿಗಿದೆ ಗೊತ್ತಾ, ಹಳೆ ಅಂಬಾಸಿಡ್ರು ಕೀ ಕೊಟ್ಟಾಗ ಗೊಯ್ಯ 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 ಅಂತ ಸ್ಟಾರ್ಟೇ ಆಗಲ್ವಲ್ಲ, ಹಂಗಿದೆ. ಆಯ್ತು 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 ಆಯ್ತು. ಇವಾಗ ಏನು ಮಾಡ್ಬೇಕು ನಾನು ನಿನಗೆ? ಹಾಂ ಹ್ಞೂ ಅಂದ್ರೇನೆ ಬೋರು. ಓ ಸರಿ, ಅದಕ್ಕೆ ನಾನೇನು ಮಾಡ್ಬೇಕು ಹೇಳು? ಬುಕ್ ಓದಬೇಕಾ? ನಿನ್ನ ಸೊಂಟ ಉಳುಕಿದೆ, ಗಂಟ್ಲು ಕೆಟ್ಟೋಗಿದೆ, ಕಣ್ ಸರಿಗಿದೆ ತಾನೆ, ಓದ್ಕೊಬೋದ್ ತಾನೆ ನೀನು? ಸರಿಯಾಗಿ ಮಾತಾಡ್ತಿದ್ದಾಗಲೇ ಅರ್ಥ ಆಗಲಿಲ್ಲ, ಇದು ಬೇರೆ. ಆಯ್ತು ಆಯ್ತು, ಇನ್ನೇನು ನಿನ್ಗೆ ಓದ್ಬೇಕು ತಾನೆ? ಇದು ನ್ಯೂಸ್ ಪೇಪರ್ ತರ್ತೀನಿ, ನ್ಯೂಸ್ ಪೇಪರ್ ತರ್ತೀನಿ, ನ್ಯೂಸ್ ಪೇಪರ್. ಇವತ್ತು ಇಂಗ್ಲೀಷ್ ಪೇಪರಲ್ಲಿ ಇಂಗ್ಲೀಷೇ ಓದೋದು. ಏನು ಸ್ಪೆಷಲ್ ಆಗಿದೆ? Varsity grows spinach tissues in space first. ಅಂದರೆ ಸ್ಪೇಸಲ್ಲಿ ಪಾಲಕ್ ಬೆಳೀತಾವ್ರಂತೆ. ಹಾಂ, ನಮ್ಮ ಸ್ವಪ್ನ ಅಂಗಡಿ ಏನು ಕಳಿಸ್ತೀನಿ ನಿನಗೇನಕ್ಕೆ, ಬರೀ ಓದೊಂದೇ ಓದಬೇಕು, ವಿಶೇಷ ಟಿಪ್ನೆಲ್ಲ ಕೊಡಬಾರ್ದು. ಹಾಂ, ಮಾತು ಬರಲ್ಲ ಅಂದರೆ ಟಿಪ್ಪಣಿಗಳಂತೂ ಭಯಜಂಗೆ ಬರ್ತಾಯಿದೆ. Kumbh Mela is gonna be the biggest ever this time. ಏನು ನೀನು ನಾನು ಹೇಳು ಹೇಳಿದ್ಯಾ ನನಗೆ? ಹಾಂ, ನೀನು ಕರ್ಕೊಂಡು ಹೋಗ್ಬೇಕು.
ಕುಂಭಮೇಳ ಗಂಗನಲ್ಲಿ ಮೂರು ಸಲ ಮುಕ್ತಿ ಸಿಗುತ್ತಾ ನಿನಗೆ? ಮುಕ್ತಿ ಸಿಗ್ಬೇಕಾದ್ರೆ ನನಗೆ ನಿನ್ನಿಂದ. ಹೋಗ್ತಾಳಂತೆ. ನೋಡ್ದ್ಯಾ, ಜೋರಾಗಿ ಅಳಾಡಿದ್ರೆ ಹಿಂಗೆ ಆಗೋದು. ಹಾಂ, ನಾನು ಸುಮ್ಮನೆ ಓದ್ತೀನಿ, ಸುಮ್ಮನೆ ಕೇಳು. ನಿನ್ನ ಭಾಷೆಯಲ್ಲಿ ವಿಶೇಷ ಟಿಪ್ಪಣಿ ಬೇಕಾಗಿಲ್ಲ ನನಗೆ ಇವಾಗ. ಒಳ್ಳೆ ಕತೆ. ನೋವಾಗುತ್ತೆ ನಿನಗೆ. ಆ ದೇವ್ರಿಗೆ ಗೊತ್ತು ನೋವು ಯಾರಿಗಾಗ್ತಾ ಇದೆ ಅಂತ. ಹಲೋ, ಟೀ ಮಾಡ್ಲಾ? ಏನಮ್ಮ, ಶುಂಠಿ ಕುಟ್ಟಾಕ್ಲಾ? ಓ, ತುರ್ದಾಕ್ಲಾ? ಹ್ಮ್ ಹಾಕ್ತೀನಿ. ಹಲೋ, ಆ ಏಲಕ್ಕಿ ಹಾಕ್ಲಾ? ಹಾಂ, ಎಲ್ಲ ಅದರಲ್ಲಿ ಇದೆಯಾ? ಹಲೋ, ಎಸ್ ಎಸ್ ಮಿ. ಏನಿಲ್ಲ, ಸುಮ್ಮನೆ ಬಂದೆ. ಹಲೋ, ಸಕ್ಕರೆ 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 ಒಂದು ಚಮಚ. ಓ, ಕಿಲಾಡಿ. ಆ ಇದು ಬರ್ತೀಯಾ? ಅಬ್ಬಮ್ಮ, ಚೇಟ ಅವ್ರ ಚಾಯ್ ಬಾ ಬಾ. ಏನಮ್ಮ, ಯಾವ್ದೋ ಫೋನ್ ಬಂತು ನೋಡು, ಬಿಸಾಕ್ಬಿಡ್ಲಾ? ಹಾಂ, ಎತ್ತು ಮಾತಾಡ್ಲಾ? ಯಾರಿದು? ಆ ಏನಂಗಿದೆ, ದುಡ್ಡು ಕೊಟ್ಟಿಲ್ಲ. ಓ, ಇನ್ವೆಸ್ಟಿಗೇಷನ್ ಶೇಖರ. ಓ, ಮಾತಾಡ್ತೀನಿ. ಅಲ್ಲ, ಇಲ್ಲಪ್ಪ, ಮೇಡಮ್ಗೆ ಗಂಟಲು ಸರಿ ಇಲ್ಲ, ಮಾತಾಡೋಕ್ಕಾಗ್ತಾ ಇಲ್ಲ. ನೀನು ಹೇಳಿ ನನ್ನ ಹತ್ರ. ಹಾಂ, ಲಾಭ ಲಾಭ ಎಷ್ಟು ಅಂತ ಕೇಳ್ತಾ ಇದ್ದಾರಪ್ಪ. ಏನು ಲಾಸ್ ಆಗೋಯ್ತಾ? ಲಾಸ್ ಆಗೋಯ್ತು ಅಂತ. ಏ ಏ, ಇರು, ಇರು, ಇರು. ಯಾ- ಯಾಕೆ ಯಾಕೆ ಅಂತ ಕೇಳ್ತಾ ಇದ್ದಾರೆ. ಹಾಂ, ಮಾರ್ಕೆಟ್ ಪ್ರಾಬ್ಲಮ್ ಅಂತೆ. ಎಷ್ಟು ಅಂತೆ? ಎಷ್ಟಪ್ಪ? ಒಂದು ಲಕ್ಷ. ಏ, ಹಾಂ, ನಿನ್ನ ಮಕ ಮುಚ್ಚು ಅಂತ ಒಂದು ನಿಮಿಷ ಇರು. ಯಾಕಮ್ಮ ನಿನ್ನ ದುಡ್ಡನ್ನೆಲ್ಲ ಹಿಂಗೆ ವೇಸ್ಟ್ ಮಾಡ್ತಾ ಇದೀಯಾ? ನಿಂದಲ್ವಾ? ಮತ್ತೆ ನಂದಾ?
ಹ್ಮ್ ಹ್ಮ್ ಹ್ಮ್
ಓ ಶೇಖರ, ನನ್ನ ದುಡ್ಡು ಲಾಸ್ ಮಾಡಿದ್ಯಾ? ಇಟ್ಟೇ ಬಿಟ್ಟಲ್ಲ ಫೋನು.
ನ
ನೀನು ಹ್ಯಾಂಡಲ್ ಮಾಡ್ಕೋತೀಯಾ?
ಹ್ಮ್ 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 ಹ್ಮ್
ಇದೇನು ಹ್ಯಾಂಡಲ್ ಮಾಡ್ಕೊಂಡಿದ್ದು ನೀನು? ಕರ್ಮ. ಹಳ ಹೋಗ್ಲಿ ಹೋಗು, ಬರುತ್ತೆ ದುಡ್ಡು.
ಹ್ಮ್
ಇನ್ನೊಂದು ವರ್ಷ ಹಿಂಗೆ ಕೂತ್ಕೋಬೇಕು ನೀನು. ಅಪ್ಪ ಅಪ್ಪ, ತುಂಬ ಕರ್ಕಶವಾಗಿ ಕೆಟ್ಟದಾಗಿ ಕಾಣಿಸ್ತಾ ಕೇಳಿಸ್ತಾ ಇದೆ. ನಾನು ಕರಿಬೇಕು ಅಂದರೆ ಬೆಲ್ ಹೊಡಿ. ಒಂದು ಏನು ಅದು ಏನು ಬೇಕಾ? ಹಾಂ ಹಾಂ, ಸುಮ್ಮನೆ ಕರೆದ್ಯಾ? ಅಡುಗೆ ಮಾಡ್ತಾಯಿದ್ದೀನಿ. ಅಯ್ಯಯ್ಯಯ್ಯಯ್ಯಪ್ಪ ಯಪ್ಪ ಬೆಲ್ ಹೊಡೆಯ ಕೊಟ್ಟಿರೋದು ಬರೀ ನನ್ನ ಕರಿ ಅಂತ. ಹಿಂಗೆ ಹೊಡೆದ್ರೆ ಊರವರೆಲ್ಲ ಮನೆಗೆ ಬರ್ತಾರೆ. ಫೋನ್ ಮಾಡಬೇಕಾ? ಯಾರಿಗೆ? ನಿಮ್ಮ ಅಜ್ಜಿನ? ಹೋಗ್ಬಿಟ್ಟವ್ರಲ್ಲೇ. ಹಾಂ, ಮುಕ್ತಾ ಇದ್ಯಾರ ಇವಾಗ ಹೊಸಬ್ರು? ಮುನ್ ಮುಮ್ತಾ ಮುಂಜ. ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು. ಹಾಲು ಕರಿ ಅವನು, ಹಾಲು ಕರಿಯ ಮಂಜ. ಹ್ಞೂ, ನಾಳೆಗೆ. ಹ್ಞೂ ಹಾಂ ಹಾಂ ಹಾಂ. ಹಾಲು ಒಂದು ಲೀಟ್ರು, ಹಾಂ, ಮೊಸರು ಅರ್ಧ ಲೀಟ್ರು. ಹೇಳ್ಬೇಕಾ? ಅದನ್ನು ಮೆಸೇಜ್ ಮಾಡ್ಬೋದಿತ್ತು ತಾನೆ?
Oh no.
ಒಳ್ಳೆಯದೇ ಇಲ್ಲ ನಿನಗೆ. ನಿನಗೆ ಏನು ಒಳ್ಳೆಯಲ್ಲಮ್ಮ, ಎಲ್ಲ ನನಗೆ ಆಗೋದು. ನಿನ್ಗೆ ದುಃಖ ಆಗುತ್ತೆ. ಕುಂಭಮೇಳಗೆ ನಾನು ಹೋಗ್ತೀನಿ, ನನಗೆ ಬೇಕು ಮುಕ್ತಿ. ಗಂಗಾ ಗಂಗಾನಲ್ಲಿ ಡುಬ್ಕಿ ಹಾಕ್ತೀನಿ ನಾನು ಇವಾಗ ಹೋಗಿ. ಏನೋ ಮಾತಾಡಬಾರ್ದಂತೆ. ಹಾಂ, ಏನಮ್ಮ? ಹಾಂ, ಇದು ಇದು ಕರೆಕ್ಟ್, ಇದು ಕರೆಕ್ಟ್. ಹಾಂ
No, um,
ಹಾಂ, ಏನು ನಿಮ್ಮಣ್ಣ? ಏ ಊಟ? ಹ್ಞೂ, ಅಕ್ಕಿ, ಹಾಂ, ಒಂದು ಪಾವು, ಹ್ಞೂ, ತೊಳೆದು ಎರಡು ಸಲ. ಹ್ಞೂ ಹ್ಞೂ ಒಂದು ಪಾವು ಅಕ್ಕಿಗೆ ಎರಡು ಪಾವು, ಎರಡು ನೀರು, ಎರಡು ಎರಡು ಪಾವು ನೀರು. ಹಾಂ ಹಾಂ ಒಂದು ವಿಸಿಲು. ಹಾಂ, ಆಮೇಲೆ ಮೇಲೆ ಹಾಂ ಮೇ ಬ ಹಸು ಬ
ಮೇಲೆ ಮೇ ಮೇ ಬ ಬ ಬ ಮೇಲೆ ಬ ಆ ಬ ಹ್ಮ್ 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 ಇನ್ನು ಅದು
ಮೇಲೆ ಬೇ ಬೇಳೆ. ಹ್ಞೂ ಒಂದು ಲೋಟ. ಹಾಂ ಹಾಂ ಏನು
ಹ್ಮ್ ಅದು ಅದು ಆ ಹ್ಮ್ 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 ಆ ಹ್ಮ್ ಆ ಉ ಆ ಉ ಸಾ ಸ ಆ ಅನೆ ಮಿಲ್ಲ ಮಿಲ್ಲ
ಟೊಮೆಟೊ ಹೆಚ್ಚಿ. ಹ್ಞೂ ಸಾರು ಪುಡಿ, ಬೆಲ್ಲ.
ಮಿಲ್ಲ ತನು ಮೂ ಉ ಉ ಉ ಹ್ಮ್ ಅನ ಮಲ ಹ್ಮ್
ಹ್ಞೂ ಮೂರು ವಿಸಿಲು. ಹಾಂ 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 ಹುಲ್ಲು ಹುಲ್ಲು ತಿಂತೀಯಾ?
ಹ್ಮ್ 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 ಹ ಹ ಹ್ಮ್ ಹ್ಮ್ ಹ್ಮ್
ಹಾಂ ಉದ್ದಕಾಯಿ ಅದನ್ನ ಎರಡು ಭಾಗ ಮಾಡ್ಬೇಕು ಇವಾಗ. ಫಸ್ಟ್ ಭಾಗ ಹೂ ಹ್ಞೂ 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 ಹೂ ಸೆಕ್ ಸೆಕೆಂಡ್ ಭಾಗ.
ಹ ಹ ಹ
ಹಾಂ ಕಚ್ಚೋದು ಕಾ ಕಾ ಕಾಯಿ ಕಾಯಿ ಹುರುಳಿಕಾಯಿ ಹುರುಳಿಕಾಯಿ
ಹ ಹ್ಮ್ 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 ಹ ಹ್ಮ್ ಹ ಹ್ಮ್ ಅನ್ನು ನಾವು ಹ್ಮ್ ಮ ಮ ಮಾತನ್ನು
ನಾರು ತೆಗಿಬೇಕು. ಹ್ಞೂ ನಾರು ತೆಗೆದು ಹೆಚ್ಚಿ ಸಣ್ಣಕ್ಕೆ ಪಲ್ಯ. ಹ್ಞೂ ಕಾಯಿ ತುರಿದು. ಆ ಇಪ್ಪತ್ತೈದು ವರ್ಷದಿಂದ ಅಡುಗೆ ಮಾಡೋನ್ಗೆ ಅಕ್ಕಿ ತೊಳೆದು ಅನ್ನ ಮಾಡು, ಒಂದು ಕುಕ್ಕರ್ ಇಡು, ಹಾಂ ಬೇಳೆ ಎರಡು ಇಡು, ಬೆಲ್ಲ ಹಾಕು, ಪಲ್ಯ ಬೇರೆ, ಹುರುಳಿಕಾಯಿ ಪಲ್ಯ. ಹೇಳಿದ್ರೆ ಏನು ತಪ್ಪ? ಈ ಗಂಟ್ಲು ಕಟ್ಟೋದಾಗನೇ ಎಲ್ಲ ಹೇಳ್ಬೇಕಾ ನಿನಗೆ? ಹಾಂ ನನಗೆ ಗೊತ್ತಿಲ್ಲ ಮಾಡೋಕ್ಕೆ. ಹಾಂ ಗಂಟೆ ಹೊಡೆದು ಬೇರೆ ಕರಿತೀಯ ನನ್ನ. ಇನ್ನೊಂದ್ಸಲ ಮಾಡಿದ್ರೆ ಯಾಕೆ ಸೌಟ್ ತುರ್ಕೊಡ್ತೀನಿ. ಕರೆದು ಬೇರೆ ಹೇಳ್ತಾಳೆ ಕರೆದು. ಏಯ್ ಕೂತ್ರೆ ಸುಮ್ಮನೆ.
ಏನಿವಾಗ ಹಳೇದು ಯಾವುದು ರಿಪೀಟ್ ಆಗಬಾರ್ದು, ಹೊಸದಿರಬೇಕು. ಹೊಸದೇ ಇಷ್ಟಾದ್ಮೇಲೆ ಒಂದು ಹೊಸದಿದೆಯಾ? ಹೇಳು ಹೋಗ್ಲಿ. ರೋಜಾ ಇದ್ದಾರ ಹೊಸಬ್ರು? ಸಾ ಸರೋಜಾ ಏನಿವಾಗ ಅದಕ್ಕೆ ಮೆಸೇಜ್ ಮಾಡ್ಕೊಳ್ಳೋ ನೀನು? ಹಾಂ, ನೀನು ಮಾತಾಡ್ತೀಯಾ, ನಾನು ಅವಳು ಹೇಳ್ಬೇಕು. ಆಯಿತು ಕೊಡು, ಫೋನ್ ಮಾಡಿ. ಹಲೋ ಸರೋಜಾ ಅವರೇ, ನಿನ್ನ ಫ್ರೆಂಡ್ ಗಂಡ. ಹ್ಞೂ ಹ್ಞೂ ತುಂಬ ಚೆನ್ನಾಗಿದ್ದೀನಮ್ಮ. ಹ್ಞೂ, ಥಾಯ್ಲೆಂಡ್ ಟ್ರಿಪ್ಪು ಚೆನ್ನಾಗಿತ್ತು. ನಿಮ್ಮ ಯಜಮಾನ್ರ ಚಡ್ಡಿ ಯಾಕೆ ತೊಗೊಂಡೋಗಿಲ್ವಾ? ನೆಕ್ಸ್ಟ್ ಟೈಮ್ ತೊಗೊಂಡೋಗ್ತೀನಿ, ಇವಾಗ ನನ್ನ ಹತ್ರ ಇರೋದೇ ಹಾಕ್ಕೊಂಡೆ. ಹಾಂ, ಅವ್ರ ಗಂಟು ಗಂಟ್ಲು ಹೋಗ್ಬಿಟ್ಟಿದೆ ಅಂತ ಅವಳ್ದು. ಹ್ಞೂ, ಒಂದು ವಾರ ಆದಮೇಲೆ ಫೋನ್ ಮಾಡ್ತಾರಂತೆ. ಹ್ಞೂ, ಬರೋಕ್ಕೆಲ್ಲ ಆಗಲ್ಲಮ್ಮ, ಸೊಂಟ ಮುರಿದೋಗಿದೆ. ಹಾಂ, ಸೊಂಟ ಮುರಿದೋಗಿದೆ, ಬರ ನೀ ಬರ್ತೀಯಾ? ಬರ್ಬೇಡ. ಅದೇ ಏ ಬರ್ಬೇಡ ಬಿಡ, ನೀನು ಬಂದರೆ ಅವಳಿಗೆ ಆತಂಕ ಆಗುತ್ತೆ, ಅವಳಿಗೆ ಆತಂಕ ಆದರೆ ಸೊಂಟ ನೋವು ಜಾಸ್ತಿ ಆಗುತ್ತೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ನಾನು ಬರಬೇಡ ನೀನು. ಕ ನೀನೇ ಬರಬೇಡ, ನಿನ್ನ ಗಂಡನ ಯಾಕಮ್ಮ ಕಳಿಸ್ತೀಯಾ? ಯಾಕೆ ಬರಬೇಕು? ಬೇಡ ಬೇಡ, ಯಾರು ಬರಬೇಡಿ. ಹ್ಞೂ, ಒಂದು ವಾರ ಆದಮೇಲೆ ಅವಳೆ ಬರ್ತಾಳೆ. ಆ ಏನೇ ನನ್ನ ಸರೋಜ ಅಂಕಲ್ ಅಂದ್ಲು? ಹಾಂ, ನಿನ್ನ ಮಾತ್ರ ಚಿನ್ನ ಅಂತಾಳೆ, ನನ್ನ ಯಾಕೆ ಅಂಕಲ್ ಅಂದ್ಲು? ಅಂಕಲ್ ಥರ ಕಾಣ್ತೀನ? ಮುಖ ಚೆನ್ನಾಗಿಲ್ವಾ ನಂದು? ತಾಳಿ ಇದೆ, ಪಂಚೆ, ಅವ್ರ ಗಂಡನ ಥರ ಚಡ್ಡಿ ಹಾಕಲ್ಲ. ಹಾಂ, ಅಡ್ಜಸ್ಟ್ ಮಾಡ್, ನಾನು ಅಡ್ಜಸ್ಟ್ ಮಾಡ್ಕೋಬೇಕು. ಹಾಂ, ಒಂದು ವಾರಕ್ಕೆ ಏನಾದ್ರು ಕೇಳಿದ್ರೆ ಎರಡು ಗಂಟೆ ತನಕ ತಲೆ ಮೇಲೆ ಹೊಡೆದ್ಬಿಡ್ತೀನಿ. ಸುಮ್ಮನೆ ಕೂತ್ಕ. ನೋಡಮ್ಮ, ನಾನು ಸ್ವಲ್ಪ ಹೊತ್ತಿಗೆ ಆಚೆ ಹೋಗಿ ಬರ್ತೀನಿ, ಒಂದು ಒನ್ ಅವರು. ನನಗೆ ಸಾಕಾಗಿದೆ ಬೆಳಗ್ಗೆಯಿಂದ ನಿಂತರೆ ಹೇಗೆ ಹೇಗೆ ಅಂಕಲ್ ಅಂತ ಬೇರೆ ಅನ್ನಿಸ್ಕೊಂಡಿದ್ದೀನಿ ಅವನ ಹತ್ರನು. ಫೋನ್ ಮಾಡಿ ನನ್ನ ಹತ್ರ ಮಾ ಬುಸು ಬುಸು ಅಂತ ಮಾತಾಡಬೇಡ ನೀನು. ಎಲೆ ಅಲ್ಲಿಂದ ಇಲ್ಲಿಗೆ ಹೆಂಗೆ ಬಂದಮ್ಮ?
ಹ್ಮ್ ಡಾಕ್ಟ್ರಿಗೆ ಮೆಸೇಜ್ ಹಾಕಿದ್ದೆ ನಾನು. ಅವ್ರು ಹೇಳಿದ್ರು, ಒಂದು ಆಯುರ್ವೇದಿಕ್ ಔಷಧಿ ಇದೆ ತಿನ್ನಿ, ಒನ್ ಅವರಲ್ಲಿ ಗಂಟ್ಲು ಸರಿ ಹೋಗುತ್ತೆ, ನಿಮಗೆ ಸೊಂಟ ಹಿಡ್ಕೊಂಡಿದೆ, ಗ್ಯಾಸಿಂದ ಬೇರೆ ಏನೂ ಆಗಿಲ್ಲ ಅಂತ.
ಆಗ್ಬಿಟ್ಯಾ?
ಸರೋಜನ್ ಗಂಡನಲ್ಲಿ ಕಳಿಸಿ ಆಯುರ್ವೇದಿಕ್ ಔಷಧಿ ತರಿಸಿ ನೀವು ಆಚೆ ಹೋಗಿದಾಗ ನುಂಗ್ದೆ. ಡಾಕ್ಟ್ರ್ ಹೇಳಿದ್ರು, ನೀವೇ ಅವಾಯ್ಡ್ ಮಾಡಿದ್ರಂತೆ ಔಷಧಿನ, ಅವಳು ಬಿದ್ದಿರ್ಲಿ ಹಾಸಿಗೆ ಮೇಲೆ ಒಂದ್ ವಾರ ಅಂತ.
ಏ ಇಲ್ಲಪ್ಪ, ಇಲ್ಲಪ್ಪ.
ಹಂಗೇಳಿದ್ರ ನೀವು? ಹಾ, ಮರು ಸರಿ ಮಾಡಿಸ್ಲಾ ಮರುವು ನಿಮ್ಗಿವಾಗ?
ನನಗೆ ಮರುವು. ಬೇಡ, ಒಂದು ನಿಮಿಷ ಬರ್ತೀನಿ.
ಎಲ್ಲೋಗ್ಬೇಕಿವಾಗ?
ಕುಂಭಮೇಳಗೆ ಮುಕ್ತಿ ಮುಕ್ತಿ ತಗೊಳಕ್ಕೆ.
ಹ್ಮ್, ಸಿಗತ್ತೆ, ನಾನ್ ಕೊಡ್ತೀನಿ ಮುಕ್ತಿ, ಇಲ್ಲೇ ಇರಿ ನೀವು.